ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel Happy Vibes. ನಾನು ದಿವ್ಯಾ, ನಾನು USA ಇಂದ ವ್ಲಾಗ್ಸ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾಡಿದ್ದು ಬಂದು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ನನ್ನ ಮಗಳು ಸ್ಕೂಲಲ್ಲಿ, ಮಕ್ಕಳ ಸ್ಕೂಲಲ್ಲಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ಅವರಿಗೋಸ್ಕರ ಗಿಫ್ಟ್ಸ್ನ ನಾವು ಪರ್ಚೇಸ್ ಮಾಡಬೇಕು. ಗುಡಿ ಬ್ಯಾಗ್ನ ಮಾಡಿ ಎಲ್ಲ ಮಕ್ಳಿಗೂ ಡಿಸ್ಟ್ರಿಬ್ಯೂಟ್ ಮಾಡೋದು. ಅವರು ಕೂಡ ಇವಳಿಗೆ ವಾಪಸ್ ಅವರು ಏನೋ ಗಿಫ್ಟ್ಸ್ ತಂದಿದ್ರೆ ಕೊಡ್ತಾರೆ. ಇದು it's not like compulsory ಅಂತ ಏನಿಲ್ಲ, ಯಾವ ಮಕ್ಳಿಗೆ ಇಂಟ್ರೆಸ್ಟ್ ಇರುತ್ತೆ ಅವ್ರು ಮಾಡ್ಬೋದು. ಹಾಗೆ ಯೂಶ್ವಲಿ ಎಲ್ಲ ಮಕ್ಕಳು, ಯಾವ ಮಕ್ಳಿಗೂ ಇಂಟ್ರೆಸ್ಟ್ ಇರುತ್ತೆ, ಎಲ್ಲ ಮಕ್ಕಳು ಬೇರೆ ಮಕ್ಕಳಿಗೆ, ಫ್ರೆಂಡ್ಸ್ಗೆ ಗಿಫ್ಟ್ಸ್ನ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಸೊ ನನ್ನ ಮಗಳು ಬೆಳಿಗ್ಗೆ ಹೇಳಿ ಹೋಗಿದ್ದಾಳೆ, ಸೊ ನೀನು ನನಗೋಸ್ಕರ ಗಿಫ್ಟ್ಸ್ ಎಲ್ಲ ತಂದಿಟ್ಟಿರೋ ನನ್ನ ಫ್ರೆಂಡ್ಸಿಗೋಸ್ಕರ ನಾನು ನಾಳೆ ತೊಗೊಂಡು ಹೋಗ್ಬೇಕು ಅಂತ. ಇಲ್ಲಿ 14th holiday ಇರೋದ್ರಿಂದ 13th ಅಂದರೆ ನಾಳೆನೇ ಮಾಡ್ತಾಯಿದ್ದಾರೆ. ಸೊ ನಾನು ಇವಾಗ ಹೋಗಿ ಗಿಫ್ಟ್ಸ್ನ ತೊಗೊಂಬರೋಕೆ ಹೋಗ್ತಾ ಇದ್ದೀನಿ. ಸೊ ಗಿಫ್ಟ್ಸ್ನ ತೊಗೊಂಬರೋದು ಅಂದ್ರೆ ಒಂದು ಫನ್ ಅಲ್ಲ. ಸೊ ಅದು ಅಲ್ಲದೆ ಮಕ್ಕಳದು ಎಷ್ಟು ಕಲರ್ಫುಲ್ಲಾಗಿ ಕ್ಯೂಟ್ ಕ್ಯೂಟಾಗಿರುತ್ತೆ. ಬಟ್ ನಾನು ಲಾಸ್ಟ್ ಮೂಮೆಂಟಲ್ಲಿ ಹೋಗ್ತಿರೋದ್ರಿಂದ ಏನಿದೆ ಏನಿಲ್ಲ ಅಂತ ಗೊತ್ತಿಲ್ಲ. ಇವಾಗ ರೆಡಿಯಾಗಿ ಶಾಪ್ ಮಾಡೋದಕ್ಕೆ ಹೋಗಬೇಕು, ಶಾಪಿಂಗ್ ಹೋಗಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಸೊ ಮನೆ ಎಲ್ಲ ಕ್ಲೀನಿಂಗ್ ಇಟ್ಕೊಂಡಿದ್ದೆ. ಸೊ ಕ್ಲೀನಿಂಗ್ ಎಲ್ಲ ಆಗಿದೆ ಇವಾಗ. ಸೊ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಶಾಪಿಂಗ್ ಹೋಗೋಣ.
ಸೊ ಆಮ್ಲೆಟ್ಗೆ ಮತ್ತೆ ಸ್ವಲ್ಪ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೊತೀನಿ ನಾನು ಇದಕ್ಕೆ. ಮತ್ತೆ ಸ್ವಲ್ಪ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ಸೊ ಎಷ್ಟು ವೆಜಿಟೇಬಲ್ಸ್ ಆ್ಯಡ್ ಮಾಡ್ಬೋದು, ಕೆಲವೊಂದು ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊತೀನಿ, ಕೆಲವೊಂದ್ಸರಿ ಕಾಲಿಫ್ಲವರ್, ಸಾರಿ, ಕ್ಯಾಬೇಜ್ ಆ್ಯಡ್ ಮಾಡ್ಕೊತೀನಿ. ಸೊ ಎಷ್ಟು ವೆಜಿಟೇಬಲ್ ಆಗುತ್ತೆ ಅಷ್ಟನ್ನ ಆ್ಯಡ್ ಮಾಡ್ಕೊಂಡು ಆಮ್ಲೆಟ್ ಮಾಡ್ಕೊತೀನಿ.
ನಾನಿಲ್ಲಿ ಗಿಫ್ಟ್ಸ್ನೆಲ್ಲ ಶಾಪ್ ಮಾಡೋಕ್ಕೆ ಬಂದಿದ್ದೀನಿ ಇವಾಗ. ನೀವು ನೋಡ್ಬೋದು ಬ್ಯೂಟಿಫುಲ್ ಮತ್ತು ಕಲರ್ಫುಲ್ ಆಗಿರೋ ಬೊಕೇಸ್, ಬಲೂನ್ಸ್ ಎಲ್ಲ ವ್ಯಾಲೆಂಟೈನ್ಸ್ ಡೇಗೋಸ್ಕರ ಅರೇಂಜ್ ಮಾಡಿಟ್ಟಿದ್ದಾರೆ. ಫಸ್ಟ್ ಟೈಮ್ ನನಗೆ ಇಲ್ಲಿ ಸ್ಕೂಲಲ್ಲಿ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂದಾಗ ಆಶ್ಚರ್ಯ ಆಯಿತು. ಮತ್ತು ಗಿಫ್ಟ್ಸ್ನ ಕೊಟ್ಟು ಕಳಿಸ್ಬೇಕು ಅಂದಾಗೂ ನನಗೆ ಒಂದು ಐಡಿಯಾನೇ ಇರಲಿಲ್ಲ ಏನು ಕೊಟ್ಟು ಕಳಿಸ್ಬೇಕು ಏನು ಅಂತ ಹೇಳಿ. ಸೊ ಅದು ನಾನು ಆವಾಗ ನನ್ನ ಮಗಳಿಗಿಂತ ಸ್ವಲ್ಪ ದೊಡ್ಡ ಮಕ್ಕಳಿರೋ ಪೇರೆಂಟ್ಸಿಗೆ ಕೇಳಿಕೊಂಡು ತಿಳ್ಕೊಂಡು ಏನು ಕೊಟ್ಟು ಕಳಿಸ್ಬೇಕು ಅಂತ ಹೀಗೆ ಶಾಪ್ಸಲ್ಲಿ ಚಿಕ್ಕ ಚಿಕ್ಕ ಗಿಫ್ಟ್ಸ್ ಇಟ್ಟಿರ್ತಾರೆ. ಸೊ ನೀವು ಅದನ್ನ ಗುಡಿ ಬ್ಯಾಗ್ ಮಾಡಿ ಕೊಡಬೇಕು ಅಂತ ಹೇಳಿದ್ರು. ಆವಾಗ ಓಕೆ ಫೈನ್ ಅಂತ ಹೇಳಿ ಮತ್ತೆ ನನಗೆ ಗೊತ್ತಾಯಿತು.
ಅಷ್ಟೇ ಅಲ್ಲದೆ ಇಂಟ್ರೆಸ್ಟ್ ಇರೋ ಪೇರೆಂಟ್ಸ್ ಕೂಡ ಸೆಲೆಬ್ರೇಷನ್ನ ಜಾಯಿನ್ ಮಾಡ್ಬೋದು. ಸೊ ಅಲ್ಲಿ ಚಿಕ್ಕ ಚಿಕ್ಕ ಗೇಮ್ಸ್ ಎಲ್ಲ ಇರುತ್ತೆ. ಹಾಗೆ ಈವೆಂಟ್ ರಿಲೇಟೆಡ್ ಕ್ರಾಫ್ಟ್ಸ್ ಮಾಡಿಸೋದಾಗಿರ್ಬೋದು, ಪೇರೆಂಟ್ಸ್ಗೆ ಗಿಫ್ಟ್ಸ್ ಮಾಡಿಸೋದಾಗಿರ್ಬೋದು, ವ್ಯಾಲೆಂಟೈನ್ಸ್ ಡೇ ಕಾರ್ಡ್ಸ್ ಫ್ರೆಂಡ್ಸಿಗೆ ಮತ್ತು ಪೇರೆಂಟ್ಸಿಗೆ ಮಾಡಿಸೋದು ಮತ್ತು ಅವ್ರಿಗೆ ಅದನ್ನು ಪ್ರೆಸೆಂಟ್ ಮಾಡೋದು ಆಗಿರ್ಬೋದು. ಸೊ ಇಲ್ಲಿ ಚಿಕ್ಕವ್ರು ಇರಬೇಕಾದ್ರೆ ವ್ಯಾಲೆಂಟೈನ್ಸ್ ಡೇನ ಬರೀ ಕಪಲ್ಸ್ ಅಲ್ಲದೆ ಪೇರೆಂಟ್ಸ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆಯೂ ನಾವು ಸೆಲೆಬ್ರೇಟ್ ಮಾಡ್ಬೋದು ಅನ್ನೋದನ್ನ ಇಲ್ಲಿ ಹೇಳ್ಕೊಡ್ತಾರೆ. ಸೊ welcome back. ಇವಾಗ ನಾನು ಶಾಪಿಂಗ್ ಬಂದಿದ್ದೆ, ಬಟ್ ಲೇಟಾಗಿ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಫಿನಿಶ್ ಖಾಲಿ ಆಗಿಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟದ್ದು ಉಳ್ಕೊಂಡಿದೆ. ಸೊ ಅದನ್ನೇ ತೊಗೊಂಡಿದ್ದೀನಿ ನಾನು. ಏನು ಅಂಥದ್ದೆಲ್ಲ ಇರಲಿಲ್ಲ. ಸೊ ಈ ಥರ ಏನೋ ಚಿಕ್ಕ ಪುಟ್ಟದ್ದು ಮಕ್ಕಳಿಗೆ ಗಿಫ್ಟ್ ಮಾಡಲಿ, ಗಿಫ್ಟಿಗೆ ಅಂತ ತೊಗೊಂಡಿದ್ದೀನಿ. ಸೊ ಈ ಥರ ಬಬಲ್ಸ್ದು ಟಾಯ್ಸ್ ಏನೋ ಚಿಕ್ಕದ್ದು, ಮತ್ತು ಪೆನ್ಸಿಲ್ಸ್ ತೊಗೊಂಡಿದ್ದೀನಿ, ಇರೇಸರ್ಸ್ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಒಂದು ಗುಡಿ ಬ್ಯಾಗ್ ಮಾಡಿ ಇದು ಗಿಫ್ಟ್ ಪ್ಯಾಕ್ ಮಾಡೋದಕ್ಕೆ ಕವರ್ಸ್ ಇದು. ಮತ್ತು ಸ್ವಲ್ಪ ಕ್ಯಾಂಡೀಸ್ ತೊಗೊಂಡಿದ್ದೀನಿ, ಕ್ಯಾಂಡೀಸು ಎಲ್ಲದಕ್ಕೂ ಒಂದೊಂದು ಹಾಕೋದಕ್ಕೆ. So chocolates basically, not candies, chocolates ತೊಗೊಂಡಿದ್ದೀನಿ. ಸೊ ಎಲ್ಲ ಕವರ್ ಒಳಗಡೆ ಒಂದೊಂದು ಫಿಲ್ ಮಾಡೋದಕ್ಕೆ. Yeah.
Yeah. I'm packing some things for my friends.
What is that? What you packing?
Some pens, a monster, pencil, gummies, and some names on the pen, and some pencil.
What for your packing?
For my friends.
What is there tomorrow?
Valentine's Day!
So you are packing for Valentine's Day?
Yes.
Okay. ಇದು ಬಂದು ಅವಳಿಗೆ ಸಿಕ್ಕಿರೋ ಗಿಫ್ಟ್ಸ್, ಅವಳ ಕ್ಲಾಸ್ಮೇಟ್ಸ್ ಎಲ್ಲ ಕೊಟ್ಟಿರೋ ಗಿಫ್ಟ್ಸ್ ಅವಳಿಗೆ. Did your classmates give you gift?
Yes.
Oh, nice. ನಮಗೆಲ್ಲರಿಗೂ ಥಾಯ್ ಫುಡ್ ಇಷ್ಟ ಇರೋದ್ರಿಂದ ನಾವು ಬ್ಯೂಟಿಫುಲ್ ಆಗಿರೋ ಥಾಯ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಈ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು ಇಲ್ಲಿ, ಮತ್ತು ಫುಡ್ಡು ಕೂಡ ಸಖತ್ ಡೆಲಿಷಿಯಸ್ ಆಗಿತ್ತು. So we enjoy the day. Thank you so much for watching. ನೀವು ಕೂಡ ವ್ಯಾಲೆಂಟೈನ್ಸ್ ಡೇನ ನಿಮ್ಮ ಸ್ಪೆಷಲ್ ಒನ್ಸ್ ಜೊತೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅನ್ಕೋತೀನಿ.
I hope you enjoyed watching my vlog. Thank you so much for watching again. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಗೊತ್ತಿರೋ ಜೊತೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಮತ್ತು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Till then, bye bye, take care.